ನಮಸ್ಕಾರ ಎಲ್ಲರಿಗೂ, welcome back to my channel. ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನನ್ನ ಮಗಳಿಗೆ ವ್ಯಾಕ್ಸಿನೇಷನ್ ಡೇ ಇವತ್ತು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ತುಂಬ ಲೇಟ್ ಮಾಡಿಬಿಟ್ಟಿದ್ವಿ. ಅಷ್ಟೇ ಹತ್ತಿದ್ದು, ಜಾಸ್ತಿ ಏನು ಅಳ್ಳಿಲ್ಲ ಅವಳು, thank god.
ಚಿಟ್ಟು ಮನೆಗೆ ಹೋಗೋಣ, ಬುಬ್ಬಿ ತಿನ್ನಕ್ಕೆ ಹೋಗೋಣ, ಬುಬ್ಬಿ ತಿನ್ನಕ್ಕೆ ಹೋಟ್ಲಿಗೆ ಹೂವನು ಹೋಗೋಣ. ಅಕ್ಕ ನೋಡೋದು ಬೇಡ ನೀನು.
ಹಾಕ್ಸಿ ಒಂದು 2 ಮಿನಿಟ್ಸ್ ಅಷ್ಟರಲ್ಲಿ ಮತ್ತೆ ಸರಿ ಹೋಗ್ಬಿಟ್ಲು ಅವಳು. ಅಲ್ಲಿ ಬರ್ತಾ ನಾವು ಹಾಗೆ ಏನಾದರೂ ತಿನ್ಕೊಳ್ಳೋಣ ಅಂತ ನಿಲ್ಲಿಸಿದ್ವಿ. ಅವಳಿಗೆ ಮನೇಲೆ ಕಿಚಡಿ ಮಾಡ್ಕೊಂಡಿದ್ದೆ, ಎಲ್ಲ ಥರ ತರಕಾರಿ ಹಾಕಿ, ಅದನ್ನೇ ಅವ್ರ ಪಪ್ಪ ತಿನ್ನಿಸ್ತಾ ಇದ್ದಾರೆ. ಮತ್ತು ಇನ್ನು ಯಾವ ಹಾಸ್ಪಿಟಲು ಅಂತ ಕೇಳಿದ್ರೆ ಯಾವ ಹಾಸ್ಪಿಟಲ್ ಅಂತ ಹೇಳೋದೇನು ಬೇಡ ಅನಿಸುತ್ತೆ. ನನ್ನ ಇಬ್ಬರೂ ಮಕ್ಕಳು ಅಲ್ಲೇ ಹುಟ್ಟಿದ್ದು. ಆ ಡಾಕ್ಟರು ನನಗೆ ದೇವ್ರ ಥರ, ದೇವ್ರಿಗಿಂತ ಹೆಚ್ಚು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ ಅಂತ.
ಈ ಥರ ಜ್ಯೂಸ್ ಕುಡ್ದು ಟ್ರೈ ಮಾಡೋಣ ಅಂತ. ಏನಿದು ಇಷ್ಟೊಂದು ಸ್ವೀಟ್ ಇದೆ? ಬನಾನಾನಾ ಓರಿಯೋನಾ? ಬನಾನಾ ಚೆನ್ನಾಗಿಲ್ಲ. ಏನಾಯ್ತು? ಚೆನ್ನಾಗಿದೆ.
ಇನ್ನು ಎಲ್ಲ ತಿನ್ಕೊಂಡು ಕುಡ್ಕೊಂಡು ಆದಮೇಲೆ ನನ್ನ ಮಗಳು ಬೇಕು ಅಂತ ಇದ್ಲು, ಅವಳಿಗೂ ತಿನ್ನಿಸ್ತಾ ಇದ್ವಿ. ಹಾಗೆ ಜೊತೆಲೇ ನಾವು ತಿನ್ಕೋತಾ ಇದ್ವಿ. ಎಲ್ಲ ತಿಂದಾದ್ಮೇಲೆನೂ ಯಾಕೋ ಏನೋ ಫುಲ್ ಅಂತ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ನಾವು ಮತ್ತೆ ಇನ್ನೊಂದನ್ನು ಆರ್ಡ್ರ್ ಮಾಡ್ಕೊಂಡ್ವಿ. ತುಂಬ ದಿನ ಆದಮೇಲೆ ನಾನು ನವೀನು ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಡ್ರಿಸ್ಲಿಂಗ್ ಬ್ರೌನಿ ತರಿಸ್ಕೊಂಡ್ವಿ ನಾವು. ಟೇಸ್ಟ್ ತುಂಬ ಚೆನ್ನಾಗಿತ್ತು ಬ್ರೌನಿದು, ನೀವು ಟೇಸ್ಟ್ ಮಾಡಿ ಯಾವಾಗಾದರೂ.
ನಮ್ಮ ಮನೇಲಿ ಏನೇನು ಸ್ಪೆಷಲ್ ಮಾಡೋರು ನೋಡ್ರಿ. ಇಲ್ಲಿ ಹಪ್ಪಳ, ಇಲ್ಲಿ ಅನ್ನ, ಇದು ಕ್ಲೋಸ್ ಮಾಡ್ಕೊಬಿಡ್ತೀನಿ. ಮತ್ತು ಇಲ್ಲಿ ರಸಮ್, ಇದು ಸಾಂಬಾರಲ್ಲ ಸಾರಿ ಪಾಯಸ, ಮತ್ತು ಇಲ್ಲಿ ವಡೆ, ಮತ್ತು ಇಲ್ಲಿ ಸಾಂಬಾರು. ಇಷ್ಟು ಮಾಡಿದ್ದಾರೆ ಇವತ್ತು ನಮ್ಮಮ್ಮ. ಇದು ಓವನ್ ಮೇಲೆ ಇಟ್ಬಿಟ್ಟಿದ್ರು, ಕಾಣಿಸಿಲ್ಲ. ಇದು ಹೆಸರುಬೇಳೆ. ಗೈಸ್, ನಿನ್ನೆ ವ್ಲಾಗ್ನ ಒಂದು ನಿಮಿಷ, ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಆಮೇಲೆ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೆ ಇವಾಗ ಎಂಡು ಮಾಡ್ಬಿಡೋಣ ಅಂತ ಬರ್ತೀನಿ. ಇವ್ಳು ಮಸ್ತ್ ಡ್ರಾಮಾಗಳು ಮಾಡ್ತಾಳೆ ಫ್ರೆಂಡ್ಸ್. ಏನ್ ಡ್ರಾಮಾ ಮಾಡ್ತಾಳೆ ನೋಡಿ.
ಏನಲ್ಲಿ ಟೆಂಪಲ್ ಫುಲ್ ಜನ ಹೋಗ್ತವ್ರೆ ಅನ್ಸುತ್ತೆ, ಗೊತ್ತಿಲ್ಲ. ನಾವಾಗ ಟೊಮೆಟೊ ಜ್ಯೂಸ್ ಕುಡಿಯಕ್ ಹೋಗ್ತಾ ಇದೀವಿ. ಟೊಮೆಟೊ ಜ್ಯೂಸ್ ಏನು, ಯಾಕೆ ಇವ್ರು ಟೊಮೆಟೊ ಜ್ಯೂಸ್ ಕುಡಿತಾರೆ ಎಲ್ಲ ಹೇಳ್ತೀನಿ, ಬನ್ನಿ ಹೋಗದ.
ಹೋಗದ.
ಟೊಮೆಟೊ ಜ್ಯೂಸ್ ಅದಕ್ಕೆ ಯಾಕೆ ಟೊಮೆಟೊ ಜ್ಯೂಸ್ ಅಂತ ಹೆಸರು ಬಂತು ಅಂತ ಕೂಡ ಹೇಳ್ತೀನಿ ಹಂಗೆ. ನಾನು ಕಾಮಿಡಿ ಇದೆ.
ಆ ಕಡೆ ಓಡಾಡುವಾಗೆಲ್ಲ ನಾನು ಕಬ್ಬಿನ ಜ್ಯೂಸ್ ಕುಡಿಯೋದನ್ನು ಮಿಸ್ ಮಾಡೋದೇ ಇಲ್ಲ, ಅಷ್ಟಿಷ್ಟ ನನಗೆ.
ಇದೇ ಟೊಮೆಟೊ ಜ್ಯೂಸ್. ಏನಿದು?
ಟೊಮೆಟೊ
ಸೀಮೆ ಬರ್ಸ್ಕೊಂಡ್ಲಾ? ಸೀಮೆ ಬರ್ಸ್ಕೊಂಡ್ಲಾ?
ದೊಡ್ಡ ಸೀಮೆ ಆಗಿದೆ ನನ್ನ.
ಒಂದಿನ ಕಬ್ಬಿನ ಜ್ಯೂಸ್ ತೊಗೊಂಡು ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಲೇಟ್ ಆಗಿತ್ತು. ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಟೇಸ್ಟ್ ಕೂಡ ಒಂಥರ, ಸ್ಮೆಲ್ ಕೂಡ ಒಂಥರ ಆಗಿತ್ತು. ಆಗ ಇವಳು ಅದನ್ನು ತಗೊಂಡೋದಾಗ ಅಯ್ಯೋ ಛೀ, ಟೊಮೊಟೊ ಜ್ಯೂಸ್ ನನಗೆ ಬೇಡ ಅಂತಂದ್ಲು. ಆವಾಗಿಂದ ನಾನು ಅದನ್ನು ಟೊಮೆಟೊ ಜ್ಯೂಸ್ ಅಂತಲೇ ರೇಗಿಸ್ತೀನಿ ಅವಳಿಗೆ, ಇವಾಗಲೂ ಗೊತ್ತಿಲ್ಲ.
ಹೋಟ್ಲ್ ಆಗ್ತೈತೆ ನೋಡಿ.
ನೋಡು, ನಮಗ್ ಮಾತ್ರ ಲೋಟದಲ್ಲಿ ಇಸ್ಕೊಬಿಟ್ಟು ಅವ್ರಿಗೆ ಗಾಡಿ.
1 ಲೀಟ್ರ್ ಅದು, ಅರ್ಧ ಲೀಟ್ರ್ ಇಲ್ವಂತ.
ನೋಡಿ, ಇದು ನಾವ್ ಇದ್ದಿದ್ದ ಅಪಾರ್ಟ್ಮೆಂಟ್ ಫಸ್ಟ್, ನಮ್ದು ಮನೆ ಕಟ್ಟೋದಕ್ ಮುಂಚೆ. ಫ್ಲಾಟ್ ನಂಬರ್ ಯಾವ್ದು? B108 ಅಲ್ವಾ? ಇವಾಗ ನೀವೇನಾದ್ರು ಅಲ್ಲಿ ಬಂದ್ರೆ ನಾನ್ ಸಿಕ್ಕಲ್ಲ, ಬೇರೆ ಯಾರಾದ್ರೂ ಸಿಗ್ತಾರೆ. ತುಂಬಾ ಚೆನ್ನಾಗಿತ್ತು ಮಿನ್ನಿಗೆ ಆಟ ಆಡೋದಕ್ಕೆ ಎಲ್ಲ. ಪಾಪ ನನ್ ಚಿಕ್ಕ ಮಗಳಿಗೆ ಏನಿಲ್ಲ, ಮನೆಯಲ್ಲೇ ಇರ್ಬೇಕು. ಹಾಲು ರೂಮು, ಕಿಚನ್, ಟೆರೆಸ್ ಇದೆ ಅವಳದು ಪ್ಲೇ ಗ್ರೌಂಡು ಎಲ್ಲ. ಓಕೆ ಗೈಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. ಹಿಂಗೆ ಸ್ಟ್ರೈಟ್ ಇಲ್ಲಿ ನೋಡೋಣ ಸ್ಕೂಲ್ ಹೆಂಗ್ ಕಾಣಿಸುತ್ತೆ. ಆಗುತ್ತೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಓ, ಎರಡು ಗಾಡಿ ಎರಡು ಗಾಡಿ ಮುತ್ತ ಕೊಟ್ಕೊಂಡು. ಮತ್ತೆ ಇನ್ನೊಂದು ವ್ಲಾಗ್ನ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Bye bye.
ಚೆನ್ನಾಗಿದ್ಯಾ?